ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Supriya Pakashaale. ಇವತ್ತು ನಾನು ಶೇಂಗಾ ಬರ್ಫಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಸುಲಭವಾಗಿ ಮಕ್ಕಳಿಗೆ ಏನಾದರೂ ಮಕ್ಕಳು ಏನಾದರೂ ಅಳತಿರುವಾಗ ಈ ಥರ ಶೇಂಗಾ ಬರ್ಫಿನ ಸ್ವಲ್ಪ ಮಾಡಿಟ್ಕೊಂಡ್ರಪ್ಪ ಅಂತಂದ್ರೆ ಅವರು ಸಹ ಕೇಳಿದಾಗ ಕೇಳಿದಾಗ ಹಾಗೂ ಅಳುವಾಗ ಕೊಡೋಕ್ಕೂ ಸಹ ಈಸಿ ಆಗುತ್ತೆ ಅನ್ನೋಗೋಸ್ಕರ ಇವತ್ತು ಮಕ್ಕಳ ಸಲುವಾಗಿ ಅಂತಲೇ ಶೇಂಗಾ ಬರ್ಫಿ ಯಾವ ಥರ ಮಾಡೋದು ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬರ್ ಆಗೋದನ್ನು ಮಾತ್ರ ಮರಿಬೇಡಿ. ಓಕೆ, ಇವಾಗ ಯಾವ ಥರ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ. ಇವಾಗ ನಾನು ಒಂದು ಬಾಣಲಿಗೆ 1 ಕಪ್ಪಷ್ಟು ಶೇಂಗಾ ಹಾಕೊಳ್ತಾ ಇದ್ದೆ. ನಿಮಗೆ ಮೊದಲಿಗೆ ಹೇಳ್ತೀನಿ, 1 ಕಪ್ಪಷ್ಟು ಶೇಂಗಾ ತೊಗೊಂಡ್ರಪ್ಪ ಅಂತಂದರೆ ಅದೇ ಕಪ್ಲೆ 1 ಕಪ್ಪಷ್ಟು ಬೆಲ್ಲ ತೊಗೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ವ, ಇದೇ ಥರನೇ ನೀಟಾಗಿ ಹುರ್ಕೊಳ್ಬೇಕಾಗುತ್ತೆ. ಶೇಂಗಾನ ಸ್ವಲ್ಪ ಕಪ್ಪುಗಾಗೋ ತನಕ ಹುರ್ಕೊಳ್ಬೇಕು. ಹಂಗಾದ್ರೆ ಶೇಂಗಾ ಎಲ್ಲ ಸಿಪ್ಪೆ ಎಲ್ಲ ಮೇಲ್ಗಡೆ ಸಿಪ್ಪೆ ಎಲ್ಲ ಬಿಡ್ತವೆ, ಗರಿ ಗರಿ ಆಗ್ತವೆ. ಸ್ವಲ್ಪ ಶೇಂಗಾ ಮೇಲ್ಗಡೆ ಸಿಪ್ಪೆ ಇವಾಗ ತೋರಿಸ್ತಾ ಇದ್ದೀನಲ್ವ, ಈ ಥರ ಸಿಪ್ಪೆ ಬಿಡಬೇಕಾಗುತ್ತೆ. ಸಿಪ್ಪೆ ಬಿಟ್ಮೇಲೆ ಇವಾಗ ನಾನು ಒಂದೇನಾದರೂ ನಿಮ್ಮ ಹತ್ರ ಒಂದು ಸಣ್ಣ ಚಿಕ್ಕ ಕಲ್ಲಿರ್ಬೋದು, ಈ ಥರ ಬೇಳೆ ದಡ್ಸೋ ಗುಂಡಿರ್ಬೋದು, ಯಾವುದೇ ತೊಗೊಂಡು ಈ ಥರ ಮ್ಯಾಶ್ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಹತ್ರ ಯಾವುದಿರುತ್ತೋ ಅದು ತೊಗೊಂಡು ಮ್ಯಾಶ್ ಮಾಡ್ಕೊಳ್ಬೇಕಾಗುತ್ತೆ. ಮ್ಯಾಶ್ ಮಾಡಿದ್ಮೇಲೆ ಲಾಸ್ಟಿಗೆ ಅವು ತಣ್ಣಗಾಗಿರ್ತಾವಲ್ವ ಶೇಂಗಾ ಎಲ್ಲ, ತಣ್ಣಗಾದ್ಮೇಲೆ ಕೈಲೇ ನೀವು ಮ್ಯಾಶ್ ಮಾಡಿದ್ರೆ ನಡೆಯುತ್ತೆ. ಇವಾಗ ನೋಡ್ತಾ ಇದ್ರಲ್ವ, ನಾನು ಇದನ್ನ ಒಂದು ಸೈಡಲ್ಲಿ ಇಟ್ಕೊಂಡು ಕೈಲೇ ಮ್ಯಾಶ್ ಮಾಡಿ ಇವು ಸಿಪ್ಪೆ ಎಲ್ಲ ತಕ್ಕೊಂಡು ಬರ್ತೀನಿ. ನಿಮಗೆ ತೋರಿಸ್ತಾ ಇದ್ದೀನಿ ಈ ಸಿಪ್ಪೆ ಯಾವ ಥರ ತೆಗೆಯೋದು ಅನ್ನೋದನ್ನು. ಈ ಥರ ಸಿಪ್ಪೆ ಎಲ್ಲ ತಕ್ಕೊಂಡು ಬರಬೇಕು. ಒಂದೊಂದು ಇತ್ತು ಅಂತಂದರೆ ನಡೆಯುತ್ತೆ, ಏನೂ ಆಗಲ್ಲ. ಓಕೆ, ಇವಾಗ ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ನಾನು ಪಾಕ ರೆಡಿ ಮಾಡ್ಕೊಳ್ತಾ ಇದ್ದೀನಿ. 1 ಕಪ್ ಶೇಂಗಾ ಬೀಜಕ್ಕೆ 1 ಕಪ್ಪಷ್ಟೇ ಪಾಕ ರೆಡಿ ಮಾಡ್ಕೊಳ್ಬೇಕು. ಇವಾಗ ನೀರು ಹಾಕ್ಕೊಳ್ತಾ ಇದ್ದೀನಿ. ಎರಡೇ ಎರಡು ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಳ್ಬೇಕಾಗುತ್ತೆ. ಚಿಟಿಕೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಬೇಕಾಗುತ್ತೆ. ನಿಮ್ಮದು ಪಾಕ ಈ ಥರ ಪಾಕ ಬರ್ತಾ ಇರ್ತಾ ಇರ್ತಲ್ವ, ಅವಾಗೇ ತುಪ್ಪ ಹಾಕ್ಕೊಳ್ಬೇಕಾಗುತ್ತೆ. ನೀವು ಫಸ್ಟಿಗೆ ತುಪ್ಪ ಹಾಕಿದ್ರಪ್ಪ ಅಂತಂದರೆ ಅದು ಏನಾಗುತ್ತೆ, ಒಡಬಡಕಾಗುತ್ತೆ ಪಾಕ ಎಲ್ಲ. ಅದಕ್ಕೆ ನೀವು ಲಾಸ್ಟಿಗೆ ತುಪ್ಪ ಹಾಕ್ಕೊಳ್ಬೇಕಾಗುತ್ತೆ. ತುಪ್ಪ ಹಾಕ್ಕೊಂಡ್ಮೇಲೆ ಈ ಥರ ಪಾಕ ಗಟ್ಟಿ ಅದಕ್ಕೆ ಬರಬೇಕಾಗುತ್ತೆ. ನಾನು ಫಸ್ಟಿಗೆ ಒಂದು ನೀರಲ್ಲಿ ಹಾಕಿ ತೋರಿಸ್ತೀನಿ ನೋಡಿ, ಈ ಥರ ಪಾಕ ಅಲ್ಲ, ಇನ್ನೂ ಪಾಕ ಬರಬೇಕು. ಇವಾಗ ಇನ್ನೊಂದು ಸೈಡ್ ಸಹ ಒಂದು 5 ನಿಮಿಷ ನಾವು ಕುದಿಸ್ಕೊಳ್ತೀನಿ ಪಾಕ ಎಲ್ಲ. ನಿಮ್ಮದು ಪಾಕ ನೋಡುವಾಗ ಸ್ವಲ್ಪ ಸ್ವಲ್ಪ ಈ ಥರ ಕೈ ಆಡಿಸ್ಬೇಕಾ, ತಿರುಗಬೇಕಾಗುತ್ತೆ. ಪಾಕ ಎಲ್ಲ ತಿರುಗಬೇಕಾಗುತ್ತೆ. ತಿರುವಿದ್ರಪ್ಪ ಅಂತಂದರೆ ಅದೇನು ಅಂಟೋದೇ ಇಲ್ಲ. ಇಲ್ಲಪ್ಪ ಅಂತಂದರೆ ಒತ್ತಿದ ವಾಸನೆ ಬರುತ್ತೆ. ಬೆಲ್ಲ ಬೇಗ ಒತ್ಕೊಳ್ಳುತ್ತೆ, ಅದಕ್ಕೆ ಒತ್ತಿದ ವಾಸನೆ ಬರುತ್ತೆ. ನೋಡ್ತಾ ಇದ್ರಲ್ವ, ಈ ಥರ ಗಟ್ಟಿ ಅದಕ್ಕೆ ಬರಬೇಕು. ಹಿಂಗೆ ನಾವು ಪ್ಲೇಟಿಗೆ ಹಿಂಗೆ ಬಿಸಾಕಿದ್ರಪ್ಪ ಅಂತಂದರೆ ಜಣ್ಣನ್ನಂತ ಸೌಂಡ್ ಬರಬೇಕು. ಹಾಗಾದರೆ ಕರೆಕ್ಟಾಗಿ ಅದಕ್ಕೆ ಆಗಿದೆ ಅಂತ. ಇವಾಗ ಕರೆಕ್ಟಾಗಿ ಅದಕ್ಕೆ ಆಗಿದೆ. ಇವಾಗ ನಾನು ಶೇಂಗಾ ಎಲ್ಲ ಹಾಕಿ ಒಂದು 5 ನಿಮಿಷ ಗ್ಯಾಸ್ನ ಲೋ ಫ್ಲೇಮ್ ಇಟ್ಕೊಂಡೆ ಇವಾಗ ಈ ಥರ ಕಲಿಸ್ಕೊಳ್ತಾ ಇದ್ದೀನಿ. ನಿಮಗೆ ಇನ್ನೊಂದು ಟಿಪ್ಸ್ ಹೇಳಬೇಕಂತಂದರೆ, ಇದಕ್ಕೆ ನೀವು ಕೊಬ್ಬರಿ ಆಗಿರ್ಬೋದು ಅಥವಾ ಎಳ್ಳು ಆಗಿರ್ಬೋದು ಅಥವಾ ಇನ್ನು ಏನಾದರೂ ಮಿಕ್ಸ್ ಮಾಡ್ಕೊಳ್ಬೋದು. ಇವಾಗ ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೆಲಕ್ಕೆ ಆಗಿರ್ಬೋದು ಇಲ್ಲ ಒಂದು ತಟ್ಟೆ ಮೇಲೆ ಆಗಿರ್ಬೋದು ಸ್ವಲ್ಪ ತುಪ್ಪ ಸವರಿ ನಾವು ರೆಡಿ ಮಾಡ್ಕೊಂಡಿರುವಂಥ ಪಾಕನ ಹಾಗೂ ಶೇಂಗಾ ಬರ್ಫಿನ ಇವಾಗ ತಳಗಡೆ ಹಾಕೊಳ್ತಾ ಇದ್ನಿ. ತುಪ್ಪನೇ ಹಚ್ಕೊಳ್ಬೇಕು ಹೊರ್ತು ನೀವು ಏನು ಎಣ್ಣೆ ಏನು ಮಿಕ್ಸ್ ಮಾಡೋ ಹಾಗಿಲ್ಲ. ಓಕೆ, ಇವಾಗ ನಾನು ಚಪಾತಿ ಲಟ್ಸಮಣಿ ಪ್ರತಿಯೊಬ್ಬರು ಮನೆಯಲ್ಲಿ ಇರ್ತವೆ ಚಪಾತಿ ಲಟ್ಸೋದು. ಇದನ್ನೇ ತೊಗೊಂಡು ಈ ಥರ ಅಗ್ಲಾಗಿ ತಳ್ಳಗಾಗಿ ತೀಡ್ಕೊಳ್ಬೇಕಾಗುತ್ತೆ. ನಿಮಗೆ ಎಷ್ಟು ತಳ್ಳಗೆ ಬೇಕೋ ಅಷ್ಟು ತಳ್ಳಗಾಗಿ ತೀಡ್ಕೊಳ್ಬೇಕು. ಹಸಿ ಇದ್ದಾಗಲೇ ನೀವು ಮಾಡ್ಕೊಳ್ಬೇಕಾಗುತ್ತೆ. ಒಣಗಿದ ಮೇಲೆ ಅದು ಕಟ್ಟಿ ಕಟ್ಟಿ ಆಗಿಬಿಡುತ್ತೆ ಅಲ್ವಾ, ಅವಾಗ ನಿಮಗೆ ಕೊರಿಯೋಕ್ಕೂ ಬರಲ್ಲ ಅಥವಾ ತೀಡೋಕ್ಕೂ ಬರಲ್ಲ. ಇವಾಗ ನಾನು ಸ್ವಲ್ಪ ಬಿಸಿ ಇದ್ದಾಗಲೇ ನಾನು ಕೊರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇದೆ ಇದು, ಇನ್ನು ತಣ್ಣಗಾದ್ರಪ್ಪ ಅಂತಂದರೆ ಕಟ್ಟಿ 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 ಆಗುತ್ತೆ. ಅಂಗಡಿಯಲ್ಲಿ ಯಾವ ಥರ ಬರ್ಫಿ ಇರ್ತಾವೋ ಅದೇ ಥರ ಬರ್ಫಿಯಲ್ಲೇ ಆಗುತ್ತೆ. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಇವಾಗ ರೆಡಿ ಆಗ್ತಾ ಇದೆ. ನಾನು ಸ್ವಲ್ಪ ಸ್ವಲ್ಪ ಗೀಟ್ ಹಾಕೊಳ್ತಾ ಇದ್ದೀನಿ ಚಾಕುಲೆ ತೊಗೊಂಡು. ಇನ್ನೂ ಬಿಸಿ ಇದೆ, ನಾನು ಬಿಸಿ ಇದ್ದಾಗಲೇ ತೆಗೆದು ಬಿಡ್ತೀನಿ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತಂದರೆ ಶೇಂಗಾ ಬರ್ಫಿ ತುಂಬ ಅಂದರೆ ತುಂಬ ಚೆನ್ನಾಗಾಗಿದ್ದಾವೆ. ಅಂಗಡಿಯಲ್ಲಿ ಸಿಗುವಂಥ ಮೆಥಡಿನಲ್ಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಅದೇ ಥರ ಮೆಥಡಿನಲ್ಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಓಕೆ, ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಯಾವ ಶೇಪಲ್ಲಿ ಬೇಕಾದರೆ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ರೌಂಡ್ ಶೇಪಲ್ಲಿ ಇಲ್ಲ ಟ್ರ್ಯಾಂಗಲ್ ಶೇಪಲ್ಲಿ, ಸ್ಕ್ವೇರ್ ಶೇಪಲ್ಲಾದರೂ ಕಟ್ ಮಾಡ್ಕೊಳ್ಬೋದು. ಓಕೆ, ಇವಾಗ ರೆಡಿಯಾಗಿದೆ. ನಾನು ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಇವತ್ತಿನ ರೆಸಿಪಿ ಶೇಂಗಾ ಬರ್ಫಿ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಕೇಳುತ್ತಾ ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಈ ರೆಸಿಪಿ ನಿಮಗೆ ಯಾರಿಗೆಲ್ಲ ಇಷ್ಟ ಆಗಿದೆ ಅನ್ನೋದನ್ನು ಲೈಕ್ ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ನೋಡಿದಿರ ಅಂತ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. Thank you for watching. Okay, bye bye.